ಹಾಯ್, ಹಲೋ, ನಮಸ್ತೆ.
ನೋಡಿ, ಇದು ಪಬ್ಲಿಕ್ ರೋಡು. ನೋಡಿ ಅಜ್ಜ ಹೇಗೆ ಕ್ಲೀನ್ ಮಾಡ್ತಿದ್ದಾರೆ ಅಂತ ಹೇಳಿ. ಜಪಾನಲ್ಲಿ ಹೀಗೆ ಎಲ್ಲ ಕ್ಲೀನಾಗಿರಬೇಕು ಅಂತ ಹೇಳಿ ಎಲ್ಲರೂ ಯೋಚಿಸ್ತಾರೆ ಮತ್ತು ಇಷ್ಟಪಡ್ತಾರೆ. ಸೊ ತಾವು ಕ್ಲೀನಾಗಿರೋದಲ್ಲದೆ, ತಮ್ಮನೆ ಕ್ಲೀನಾಗಿ ಇಟ್ಕೊಳೋದಲ್ಲದೆ ಸುತ್ತಮುತ್ತನೂ ಕ್ಲೀನಾಗಿರಬೇಕು ಅಂತ ಹೇಳಿ ಅಂದ್ಕೊತಾರೆ. ಸೊ ಹೀಗೆ ವಯಸ್ಸಾದಮೇಲೆ ಮನೇಲಿ ಏನು ಖಾಲಿ ಕುತ್ಕೋಬೇಕು ಅಂತ ಹೇಳಿ ಕ್ಲೀನ್ ಮಾಡೋಕ್ಕೆ ಬರ್ತಾರೆ. ಸೊ ಈ ರೋಡು ಕ್ಲೀನ್ ಮಾಡ್ತಿದ್ದಾರೆ, ನಮ್ಮ ಮನೆ ಹಿಂದ್ಗಡೆ ರೋಡು. ಸೊ ಹೀಗೆ ನೋಡಿ ಇದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಸೊ ತುಂಬ ಕಸ ಎಲ್ಲಿ ಬಿದ್ದಿರುತ್ತೆ ಅಲ್ಲಿ ಬಂದು ಬಂದು ಕ್ಲೀನ್ ಮಾಡ್ತಾರೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಎಲೆಗಳೆಲ್ಲ ಉದುರಿರ್ತಾವಲ್ಲ, ಸೊ ಹಾಗಾಗಿ ಕಸ ಇರುತ್ತೆ ಅಂತ ಹೇಳಿ ಕ್ಲೀನ್ ಮಾಡ್ತಾರೆ. ನೋಡಿ ಅಜ್ಜ ಎಷ್ಟು ಡೆಡಿಕೇಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಗಾಡೀಲಿ ಕವರೆಲ್ಲ ಇಟ್ಕೊಂಬಂದಿರ್ತಾರೆ ಕಸ ಹಾಕೋಕ್ಕೆ ಅಂತ ಹೇಳಿ. ಮತ್ತು ಕಸನ ತುಂಬಿಕೊಂಡು ಗಾಡಿಯೊಳಗೆ ಇಟ್ಕೊತಾರೆ. ಇಟ್ಕೊಂಡು ಹೋಗಿ ಕಸದ್ದು ಹಾಕೋಕ್ಕೆ ಅಂತ ಒಂದು ಜಾಗ ಮಾಡಿರ್ತಾರೆ ಕಸ ಹಾಕೋಕ್ಕೆ. ಸೊ ಅಲ್ಲಿ ಇಡ್ತಾರೆ ಕಸನ. ಸೊ ಹೀಗೆ ಎಲ್ಲ ಕ್ಲೀನ್ ಮಾಡಿ ಅದನ್ನ ಕಸನ ಮತ್ತೆ ಅಲ್ಲೇ ಬಿಟ್ಟು ಹೋಗೋದಿಲ್ಲ, ಎಲ್ಲ ತುಂಬಿಕೊಂಡು ತಗೊಂಡು ಹೋಗ್ತಾರೆ. ಸೊ ಖುಷಿ ಆಗುತ್ತೆ ಇವ್ರದ್ದು ನೀಟ್ನೆಸ್ಸು, ಎಲ್ಲ ನೀಟಾಗಿರಬೇಕು, ಸ್ವಚ್ಛತೆಯಿಂದ ಇರಬೇಕು ಅನ್ನೋದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ. ಸೊ ಇವಾಗ ಸಾಯಂಕಾಲ ಆಗಿದೆ, ಆದರೂ ಅಜ್ಜ ನೋಡಿ ಕ್ಲೀನ್ ಮಾಡ್ತಿದ್ದಾರೆ. ವೆದರ್ ಫುಲ್ ಮೋಡ ಕವಿದ ವಾತಾವರಣ. ಸೊ ಹೀಗೆ ಜಪಾನಲ್ಲಿ ಕೆಲಸ ಮಾಡ್ತಾನೆ ಇರ್ತಾರೆ.
ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಹಾವೇರಿ ಮಂದಿನ ಬೆಳೆಸಿ. Thank you.